ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಸಿದ್ದರಾಮಯ್ಯ ಸರ್ಕಾರದ ಬಂಡವಾಳ ಬಯಲಾಗಿದೆ. ಸ್ವಂತ ತೆರಿಗೆ ಸಂಗ್ರಹ ಗುರಿಯಲ್ಲಿ ಹಿನ್ನಡೆ, ಬರಗಾಲದ ಪ್ರಭಾವ, ಪಂಚ ಗ್ಯಾರಂಟಿಗಳ ವೆಚ್ಚದ ಹೊರೆಗಳೆಲ್ಲ ಒಟ್ಟಿಗೆ ಸೇರಿಕೊಂಡು ಬಂಡವಾಳ ವೆಚ್ಚಕ್ಕೆ ಬರ ಇಟ್ಟಿವೆ. ಅಂದಾಜಿಸಿದ ಬಂಡವಾಳ ವೆಚ್ಚ ಸಾಧನೆಯಲ್ಲಿ ರಾಜ್ಯ ಸರ್ಕಾರ ಹಿಂದೆ ಬಿದ್ದಿರುವ ಪರಿಣಾಮ ಅಭಿವೃದ್ಧಿ ಹಿನ್ನಡೆ ಆಗಿದೆ. ರಾಜ್ಯದ ಪ್ರಗತಿಗೂ ಅಡ್ಡಿ ಎದುರಾಗಿದೆ. ಈ ಕುರಿತ ವಿಶೇಷ ವರದಿಗೆ ಮುಖಪುಟ ನೋಡಿ. ಬರೋಬ್ಬರಿ 50 ಪಠ್ಯಕ್ರಮ ಹೊರತಾದ ಪ್ರಶ್ನೆ ನೀಡಿ ಸಿಇಟಿ ಪರೀಕ್ಷೆಯಲ್ಲಿ ಎಡವಟ್ಟು ಮಾಡಿರುವ ಪ್ರಕರಣಕ್ಕೆ ಹೊಣೆ ಯಾರೆಂದು ಇನ್ನೂ ದೃಢಪಟ್ಟಿಲ್ಲ. ಈ ಕುರಿತ ಸರ್ಕಾರ ಹಾಗೂ ಶಿಕ್ಷಣ ಇಲಾಖೆಯ ಜಾಣ ಮೌನ ಸಾಕಷ್ಟು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ರಾಜ್ಯದ ಮಾನ ಹರಾಜಾಗಿದ್ದರೂ ಕೂಡ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವುದಕ್ಕೆ ಶಿಕ್ಷಣ ಇಲಾಖೆ ಲೋಕಸಭೆ ಚುನಾವಣೆ ನೆಪ ಹೇಳ್ತಾ ಇದೆ. ಸರ್ಕಾರದ ವೈಫಲ್ಯ ತೋರಿಸುವ ಈ ವರದಿಗೆ ವಿಜಯವಾಣಿ ಓದಿ. ರಿಷಬ್ ಪಂತ್ ವಾಪಸ್, ಶಿವಂ ದುಬೆ, ಸಂಜು ಸ್ಯಾಮ್ಸನ್ಗೆ ಚಾನ್ಸ್, ರಿಂಕು ಸಿಂಗ್ಗೆ ಬಸ್ ಮಿಸ್, ಹಾರ್ದಿಕ್ ಪಾಂಡ್ಯಕ್ಕೆ ಲಕ್, ಕೆಎಲ್ ರಾಹುಲ್ಗೆ ಕೋಕ್. ಜೂನ್ 1ರಿಂದ 29ರವರೆಗೆ ಅಮೆರಿಕ ವೆಸ್ಟ್ ಇಂಡೀಸ್ನಲ್ಲಿ ನಡೆಯುವ ಟಿ20 ವಿಶ್ವಕಪ್ಗೆ ಆಯ್ಕೆ ಮಾಡಲಾದ ಭಾರತ ತಂಡದ ಹೈಲೈಟ್ಸ್ ಇದು. ಒಟ್ಟಾರೆ ಟೀಮ್ನಲ್ಲಿ ಯಾರಿಗೆಲ್ಲ ಚಾನ್ಸ್ ಸಿಕ್ಕಿದೆ, ಯಾವ ಮಾನದಂಡದಡಿ ಆಯ್ಕೆ ನಡೆದಿದೆ, ಇದರ ಇನ್ಸೈಡ್ ಸ್ಟೋರಿಗೆ ಇಂದಿನ ಸಂಚಿಕೆ ನೋಡಿ. ಪ್ರತಿ ವರ್ಷ ಮೇ ತಿಂಗಳ ಮೊದಲ ದಿನವನ್ನ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನವನ್ನಾಗಿ ಆಚರಿಸಲಾಗುತ್ತೆ. ಕಾರ್ಮಿಕ ವರ್ಗದ ಸಾಧನೆ ಗೌರವಿಸುವುದು ಈ ಆಚರಣೆ ಹಿಂದಿನ ಉದ್ದೇಶ. ಕಾರ್ಮಿಕರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಏನೆಲ್ಲ ಯೋಜನೆಗಳನ್ನ ಜಾರಿಗೆ ತಂದಿದೆ, ಅದರ ಸೌಲಭ್ಯ ಪಡೆಯುವುದು ಹೇಗೆ ಎಂಬುದನ್ನ ಸಮಗ್ರ ಮಾಹಿತಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ದಕ್ಷಿಣ ಭಾರತದ ಪ್ರಖ್ಯಾತ ಗಿರಿಧಾಮ ಊಟಿ ಕೂಡ ಬಿಸಿಲಿಗೆ ಕಂಗೆಟ್ಟಿದೆ. 1951ರ ಬಳಿಕ ಇದೇ ಮೊದಲ ಬಾರಿಗೆ ಬೇಸಿಗೆಯಲ್ಲಿ ಗರಿಷ್ಠ ತಾಪಮಾನ ದಾಖಲಾಗಿದೆ. 2024 ಏಪ್ರಿಲ್ 28ರಂದು 29 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಕಂಡುಬಂದಿದೆ. ಇನ್ನು ಮೇ 7ರಿಂದ ಜೂನ್ 30ರವರೆಗೆ ಊಟಿ ಕೊಡೈಕೆನಾಲ್ಗೆ ತೆರಳುವ ಪ್ರವಾಸಿಗರಿಗೆ ಇ ಪಾಸ್ ಕಡ್ಡಾಯಗೊಳಿಸಲಾಗಿದೆ. ಇದರಿಂದಾಗಿ ಕರ್ನಾಟಕದಿಂದ ತೆರಳುವ ಪ್ರವಾಸಿ ವಾಹನಗಳು ಇನ್ಮುಂದೆ ಇ ಪಾಸ್ ಪಡೆದ ಬಳಿಕವೇ ತಮಿಳುನಾಡು ಗಡಿ ದಾಟುವುದು ಕಡ್ಡಾಯವಾಗಲಿದೆ. ಈ ಸುದ್ದಿ ಕೂಡ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ಕನ್ನಡದ ನಾನು ಮತ್ತು ವರಲಕ್ಷ್ಮಿ ಸೇರಿ ತಮಿಳಿನಲ್ಲಿ ಪೆಟ್ಟಾಮಾರನ್, ಮಾಸ್ಟರ್ ಚಿತ್ರಗಳಲ್ಲಿ ಮಿಂಚಿರುವ ಖ್ಯಾತಿ ನಟಿ ಮಾಳವಿಕಾ ಮೋಹನ್ಗೆ ಸಲ್ಲುತ್ತದೆ. ಇಂತಹ ಮಾಳವಿಕಾ ಸಾಮಾಜಿಕ ಜಾಲತಾಣದಲ್ಲಿ ಬೋಲ್ಡ್ ಅವತಾರದಲ್ಲಿ ಆಗಾಗ ಕಣ್ಣುಕುಕ್ತಾ ಇರ್ತಾರೆ. ಇತ್ತೀಚೆಗಷ್ಟೇ ಜಾಲತಾಣದಲ್ಲಿ ಅಭಿಮಾನಿಗಳ ಪ್ರಶ್ನೋತ್ತರ ಸೆಷನ್ ನಡೆಸಿದ ಮಾಳವಿಕಾ ತರಲೆ ಮಾಡಿದವನಿಗೆ ಸರಿಯಾಗಿ ಬಿಸಿ ಮುಟ್ಟಿಸಿದ್ದಾರೆ. ಅಷ್ಟಕ್ಕೂ ಆತ ಕೇಳಿದ್ದೇನು, ಮಾಳವಿಕಾ ಕೊಟ್ಟ ಉತ್ತರವೇನು ಅಂತ ನಿಮಗೂ ಕುತೂಹಲವೇ? ಹಾಗಿದ್ರೆ ಉಲ್ಲಾಸ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.